ಯಾಕಪ್ಪ ಈಗ ಚಳಿಗಾಲದಲ್ಲೇ ಮಳೆಗಾಲದಲ್ಲೇ ಹೋಯ್ತವ್ರೆ ಶಬರಿಮಲೆಗೆ?
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಸ್ನೇಹಿತರೆ? ಏನೋ ತಿಂತಾ ಇರೋದು?
ಮಳೆ.
ಕಡಲೆ ಬೀಜ ತಿಂತಾವನೆ. ಸ್ನೇಹಿತರೆ, ಇಲ್ಲಿ ಹೈವೇಲಿ ಕೂತಿದ್ವಿ, ಒಂದು ಆಟ ಕಂಡು ಹಿಡ್ದಿದ್ದೀವಿ. ಏನಂತಂದ್ರೆ, ಹೈವೇಲಿ ಗಾಡಿಗಳು ಓಡ್ತಾ ಇರ್ತಾವಲ್ಲ, ಮೇನ್ಲಿ ಕಾರ್ಗಳು ಹೋಗ್ತಾ ಇರ್ತಾವಲ್ಲ, ಅದರಲ್ಲಿ ಒಂದು ಬ್ರ್ಯಾಂಡ್ ನಂದು, ಒಂದು ಬ್ರ್ಯಾಂಡ್ ಅವಂದು ಅಂತ. ಅವನು ಯಾವುದು ತಗೊಂಡಿದ್ದೆ ನೀನು? ಮಾರುತಿ ಸುಜುಕಿ.
ನಾನೀಗ ಮಾರುತಿ ಸುಜುಕಿ ಅಲ್ಲ,
ಅಲ್ಲ, ಅವಾಗಲೇ ತಗೊಂಡಿದ್ದು ಮಾರುತಿ ಸುಜುಕಿ ತಗೊಂಡಿದ್ದ.
ಇಲ್ಲಿ ಹೋಯ್ತೈತೆ ಮಾರುತಿ ಸುಜುಕಿ.
ಹಾ, ಇಲ್ಲೇ ಹೋಯ್ತೈತೆ ಮಾರುತಿ ಸುಜುಕಿ ಅವಂದು. ಆ ಮಾರುತಿ ಸುಜುಕಿ ಬಿಟ್ಟು ಮಿಕ್ಕಿದ್ ಯಾವುದು ಬರ್ತವೆ, Tata, Kia, Toyota, Mahindra, Benz, Audi, ಆ ಕಾರ್ಗಳೆಲ್ಲ ಬಂದ್ರೆ ನಾನ್ ಕೌಂಟ್ ಮಾಡ್ಕೊಳ್ಳೋದು. ಬೇಗ ಯಾರ್ದು 100 ಆಗುತ್ತೆ ಅಂತ. ಸೊ ಈಕ್ವಲ್ ಆಗಿದಾವೆ. ಒಂದು ಎಷ್ಟೋ ಅಪ್ಪು, 20 30 ಲೆಕ್ಕ ಹಾಕಿದ್ವಾ?
ನಂಗೆ ಗೊತ್ತು, ನಿಂದು 20, 25, ನಂದು 50 ಹೋಗ್ತದೆ.
ಹಾ ಹಾ, ಓಹೋ, 50 ಅಂತೆ. 20 ನಿಂದು, ನಂದು 30, 35 ನಂದು,
ನಿಂದು 25.
25 ನಂದು, 30 ಆಗಿತ್ತು ಕಣೋ.
ಹ್ಞೂ. ಏ ಇಲ್ಲ, 25 ನಿಜ, ನಾನೇ ಕಟ್ ಮಾಡ್ಕೊಂಡೆ ನಿಂದುನು.
ಹಾ, ಒಂದ್ 20, ನಂದು 25. ಈ ತರ ಸಖತ್ತಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ ನೋಡಿ. ಇವಾಗ ಹೆಂಗೆ ಅಂತಂದ್ರೆ, ಈ ವೆಹಿಕಲ್ ಹೊಂಟೋಗ್ಲಿ ಇರಿ ನೋಡಿ. ಅಲ್ಲಿ ಬರ್ತಾ ಇದಾವಲ್ಲ, ಬೆಂಗಳೂರಿಂದ ಬರ್ತಾ ಇರೋವು. ಇದು ಸರ್ವಿಸ್ ರೋಡು, ನಾವು ಇಲ್ಲಿರೋದು ಸರ್ವಿಸ್ ರೋಡು, ಅಲ್ಲಿ ಬರ್ತಾ ಇರೋದು ಹೈವೇ. ಆ ಹೈವೇಲಿ ಬರ್ತಾ ಇರ್ತಾವಲ್ಲ, ಅದ್ರಲ್ಲಿ ಯಾವುದು ನೋಡಿ, ಫೋರ್ಡ್ ಹೋಯ್ತು ಇವಾಗ. ಆ ತರ ಹೋದ್ರೆ ನಂದು ಒಂದು ಗೇಮ್ ಆಡೋಣ ಅಪ್ಪು, ಮತ್ತೆ ಸ್ಟಾರ್ಟ್ ಮಾಡೋಣ ಈಗ ವಿಡಿಯೋ.
ಹಂಗಲ್ಲ ಗೈಸ್ ಗೈಸ್ ಗೈಸ್, ಹಂಗಲ್ಲ.
ಹಾ ಹಾ,
ನಂದು ಟೊಯೋಟೊ.
ನಿಂದು ಯಾವಾಗ ಟೊಯೋಟೋನಾ?
ನಂದು ಟೊಯೋಟೊ, ನಿಂದು ಮಾರುತಿ ಸುಜುಕಿ.
ಹಾ ಸರಿ ಆಯ್ತಪ್ಪ.
ಹ್ಞೂ ನಿಜ.
ನಂದು ಇದು ಹೋಂಡಾ, ಹೋಂಡಾ ಮೇಜ್. ಸರಿ, ಇವಾಗ ಇದು ಫೋರ್ಡು, ಇದಿಲ್ಲ ಇದಿಲ್ಲ ಆಯ್ತಾ.
ನಂದು ಮಾರುತಿ ಸುಜುಕಿನಾ ಒಂದು ಎರ್ಟಿಗಾ. ಇದು ಹುಂಡೈ.
ನಂದು
ಏ ಹುಂಡೈ ಅದು. ಯಾವ್ದು ನಿಂದು?
ಹುಂಡೈ.
ಏ ಟೊಯೋಟಾ ಇದು, ಟಾಟಾ ಟೊಯೋಟಾ ನಿಂದು. ನಂದೆರಡು ಸ್ವಿಫ್ಟು ಡಿಸೈರು ಬಂತು, ಎರಡು ಎರಡು ಎರಡು. ನೋಡು 800 ಮಾರುತಿ 800 ಇದು ನಂದೇ ಮೂರು.
ಇಲ್ಲ.
ಏ ಅದು ಹೋಂಡಾ ನಂದು ಮೂರು.
ಏ ಇದ್ಯಾಕೆ ಇಷ್ಟೊಂದು ನಿಧಾನಕ್ಕೆ ಹೋಯ್ತೈತೆ?
ಅದು ಲಾರಿ ಟ್ರಕ್ ಅಲ್ವಾ? ಈಕೋ ಮಾರುತಿ ಈಕೋ ನಾಲ್ಕು, ಮಾರುತಿ ಈಕೋ ನಾಲ್ಕು, ನಾಲ್ಕು ಐದು, ರಿಟ್ಜು ಐದು, ಅಲ್ಲಿ ಏ ಎಸ್ ಕ್ರಾಸು ಆರು, ಇಲ್ಲಿ ಇನ್ನೊಂದು ಡಿಸೈರು ಸ್ವಿಫ್ಟಾ?
ಅದಿಲ್ಲ ಅದಿಲ್ಲ.
ಹೌದು 6 7 8. ನಿಂದೊಂದು ಟೊಯೋಟಾ, ಟೊಯೋಟಾ ಹೋಯ್ತು ನೋಡು. ಟೊಯೋಟಾ ಗ್ಲಾನ್ಸಾ ನಿಂದು ಒಂದು.
ಅದ್ಯಾವುದು?
ಓ ಅದು ನಿಂದೆ ಟೊಯೋಟಾ.
ಪೊಲೀಸ್ ಕಾರ್ ನಂದು.
ಓಹೋ ಗೌರ್ಮೆಂಟ್ ಕಾರು ನಿಂದೆರಡು, ನಂದು ಆರು. ಓ ಯಾವ್ದೋ ಬತ್ತೈತೆ.
ಟೊಯೋಟಾ ಟೊಯೋಟಾ
ಏ ಇರೋ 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 ಇರೋ. ಏ ಹೋ ಟೊಯೋಟಾ. ಓ ಎಷ್ಟು? ಮೂರು, ಮೂರು ನಿಂದು ಮೂರು.
ಮೂರು.
ಓ ನಾಲ್ಕು ನಿಂದು ಟೊಯೋಟಾ. ಓ ಟೊಯೋಟಾ ನಾಲ್ಕು, ನಂದು ಆರು, ನಿಂದು ನಾಲ್ಕು. ಓಹೋ ಟೊಯೋಟಾ. ಓಹೋ ಲೋ ಆರು ಆರು ಎರಡು ಟೊಯೋಟಾನೇ. ಯಾವ್ದಪ್ಪ? ಮಾರುತಿ 7. ಹೋಂಡಾ, ಹೋಂಡಾ ಸಿಟಿ ಇಲ್ಲ, ಫೋರ್ಡ್ ಇಕೋಸ್ಪೋರ್ಟ್ ಇಲ್ಲ.
ಅದ್ಯಾವುದು? ಅದು ಚಿಕ್ಕ ಐತೈತಲ್ಲ.
ಓ ಲಾರಿ ಅಡ್ಡ ಬತ್ತೈತಲ್ಲಪ್ಪ, ಯಾವ್ದದು? ಟಾಟಾ, ಟಾಟಾ ಟಾಟಾ ಅದು ಟಾಟಾ.
ಅಲ್ಲ, ಅದು ಇದು ಅಪ್ಪ ನಿಜ ಅಪ್ಪ.
ಏ ಟಾಟಾ ಕಣೋ, ಮಾರುತಿ ಅಲ್ಲ, ಟೊಯೋಟಾ ಅಲ್ಲ, ಟಾಟಾ ಅದು.
ನಾನು ನೋಡ್ದೆ, ನಾನ್ ನೋಡ್ದೆ,
ಟೊಯೋಟಾ ಅಲ್ಲ ಕಣೋ, ಟಾಟಾ. ಅಯ್ಯೋ ಇವನ್ಗೆ ಗೊತ್ತಿಲ್ಲ ಸ್ನೇಹಿತರೆ, ಸುಳ್ಳು ಸುಳ್ಳು ಹೇಳ್ತಾನೆ. ಇದು ಇದು ಟಾಟಾ, ಟಾಟಾ ಕಣೋ, ಟಾಟಾ ನೆಕ್ಸಾನ್ ಅದು.
ನಾನ್ ನೋಡ್ದೆ, ನಾನ್ ನೋಡ್ದೆ. ಇಲ್ಲ, ಟೊಯೋಟಾ ಕಲರ್ ಹಾಕೊಂಡಿದ್ದು.
ಅಯ್ಯೋ ಇಲ್ಲ ಇಲ್ಲ, ಇದು ಮಹೇಂದ್ರ. ಆ ಟೊಯೋಟಾ ಬಂತು ನೋಡು, ಕಲರ್ ಹಾಕೊಂಡಿತ್ತಂತೆ. ಇದು ಟೊಯೋಟಾ. ಅದು ತಗೋ ಟೊಯೋಟಾ. ಎಷ್ಟು? 9 10.
ನಿಂದು ನನ್
ನಂದು 7 7, ನಿಂದು 10, 11 ನಿಂದು, ನಂದು 7.
ಅದು ಟೊಯೋಟಾ, ಟೊಯೋಟಾ ಅದು
ಲೆಕ್ಕ ಹಿಂಗೆ. ಏ ಟೊಯೋಟಾ ಅಲ್ಲ ಅದು. ಆ ಥರವಿಲ್ಲ, ಓನ್ಲಿ ಕಾರ್ಗಳು, ಪ್ಯಾಸೆಂಜರ್ ಕಾರ್ಗಳು.
ನಂದು.
ನಿಂದಲ್ಲ ಕಣ ಹೋಗ.
ಒಂದ್ ನಂದೇ ಇರುತ್ತೆ.
ಹುಂಡೈ, ಹುಂಡೈ ಅದು, ನಿಂದಲ್ಲ. ನಂದು ಮಾರುತಿ ಸುಜುಕಿ. ಅಲ್ಲಿ ಅಲ್ಲಿ ಇಲ್ಲಿ, ಅದು ನಿಂದಲ್ಲ, ಟಾಟಾ ಅದು.
ನಂದು.
ನಂದು ಟೀ.
ಟೀ ಟೀ ತರ ಇದ್ರೆ ಟಾಟಾ. ಇದು ನಂದು. 8 8 9 11, ನಿಂದು 11. ಏಯ್, ನಂದು ನಾನು ಲೆಕ್ಕ ಹಾಕಬೇಕು, ನಿಂದು ನಾನೇ ಲೆಕ್ಕ ಹಾಕೋಬೇಕು.
ನಂದು.
MG ಅದು ನಿಂದಲ್ಲ, ಮಹೇಂದ್ರ ಅದು. XUV 500.
ನಿಂದು.
ನಂದು ಎಷ್ಟೋ 11 ಸ್ವಿಫ್ಟು. ಸೊ ಈ ಥರ ಸ್ನೇಹಿತರೆ, ಹಿಂಗೆ 100 ಕೌಂಟು ಯಾರ್ದು ಬೇಗ ಆಗುತ್ತೆ ಅವ್ರದ್ದು ಗೆಲ್ಲುತ್ತೆ ಅಂತ.
ಅದು ಶಬರಿಮಲೆಗೆ ಹೋಗೋಣ.
ಹಾ, ಶಬರಿಮಲೆಗೆ ಹೋಗಿರೋದು. ಸೊ ಟ್ರೈ ಮಾಡಿ ಸ್ನೇಹಿತರೆ, ಏನು ಕೆಲಸ ಇಲ್ದಿದ್ದಾಗ ಈ ಥರ ಓದ್ಲಾ ಹೊಡ್ಕೊಂಡು ಕೂತಿದ್ದಾಗ ಈ ಥರ ಗೇಮ್ ಆಡಿ, ಸಖತ್ತಾಗಿರ್ತದೆ. ಇದನ್ನ ಕಂಡಿಡ್ದಿರೋದು ನಾನೇ. <laughs> ಓಕೆ, ಬಾಯ್ ಮಾಡು. ಈಗ ಸಂಕ್ರಾಂತಿ ಕಿಚ್ಚಾಯಿಸ್ತವ್ರೆ ನಮ್ಮ ಮನೆ ಹತ್ರ, ನಮ್ಮ ಏರಿಯಾ ಹತ್ರ. ಸೊ ನೋಡಕ್ ಹೋಗ್ತಾ ಇದ್ದೀವಿ. ಓಕೆ, ಬಾಯ್ ಮಾಡು, ಹೊಂಟೋಗೋಣ. ಬಾಯ್, ಸರಿಯಾಗಿ ಬಾಯ್ ಮಾಡ್ಲಿ.
ಬಾಯ್.
ಕಡಲೆ ಬೀಜ ತಿನ್ಕೊಂಡು.